ಹಾಯ್ ಹಲೋ ನಮಸ್ಕಾರ ಫ್ರೆಂಡ್, ನೀವು ನೋಡ್ತಿದ್ದೀರಾ Raitar makkala vlog YouTube channel. ಇವತ್ತಿನ ವಿಷಯ ಮೆಕ್ಕೆಜೋಳದ ಉಪಯೋಗ. ಈ ಹಿಂದಿನ ವಿಡಿಯೋದಲ್ಲಿ ಮೆಕ್ಕೆಜೋಳದ ಇಳುವರಿಯ ಬಗ್ಗೆ ನೋಡಿದ್ದೀರಿ. ಯಾರೆಲ್ಲ ಆ ವಿಡಿಯೋ ನೋಡಿಲ್ವೋ ಹೋಗಿ ಆ ವಿಡಿಯೋನ ನೋಡಬಹುದು. ಈಗ ಮೆಕ್ಕೆಜೋಳದಿಂದ ಆಗುವಂಥ ಉಪಯೋಗದ ಬಗ್ಗೆ ನೋಡಿ. ಈ ವಿಡಿಯೋವನ್ನು ನೋಡಿ ಆದರೂ ಯಾರೆಲ್ಲ ಮೆಕ್ಕೆಜೋಳವನ್ನು ಉಪಯೋಗ ಮಾಡ್ತಾ ಇಲ್ವೋ ಅವರೆಲ್ಲ ಇನ್ನು ಮುಂದೆ ಮೆಕ್ಕೆಜೋಳವನ್ನು ತಮ್ಮ ಆಹಾರದಲ್ಲಿ ಉಪಯೋಗ ಮಾಡಬೇಕೆಂದು ನಾನು ಕೇಳ್ಕೊಳ್ತೇನೆ. ಅದೆಷ್ಟೋ ಜನರಿಗೆ ಗೊತ್ತಿಲ್ಲ ಮೆಕ್ಕೆಜೋಳದಿಂದ ಆಗುವಂಥ ಉಪಯೋಗಗಳು. ಆ ಉಪಯೋಗಗಳು ಯಾವೆಂದು ಈ ಮುಂದೆ ವಿಡಿಯೋದಲ್ಲಿ ನೋಡಿ. ಮೆಕ್ಕೆಜೋಳವು ಮಲಬದ್ಧತೆಯನ್ನು ಮತ್ತು ಮಲವಿಸರ್ಜನೆಯನ್ನು ದೂರ ಮಾಡುತ್ತದೆ. ಮೆಕ್ಕೆಜೋಳವು ಕಬ್ಬಿಣದ ಸತ್ವವನ್ನು ಮಟ್ಟವನ್ನು ಹೆಚ್ಚಿಸಿ ರಕ್ತಹೀನತೆಯನ್ನು ಕಡಿಮೆ ಮಾಡುತ್ತದೆ. ಮೆಕ್ಕೆಜೋಳ ಆ್ಯಂಟಿ ಆಕ್ಸಿಡೆಂಟ್ಗಳನ್ನು, ಫ್ರೀ ರ್ಯಾಡಿಕಲ್ಸ್ಗಳನ್ನು ಬಲಗುಂದಿಸಿ ಹಲವು ಬಗೆಯ ಕ್ಯಾನ್ಸರ್ಗಳನ್ನು ಕೂಡ ನಿವಾರಣೆ ಮಾಡುತ್ತದೆ. ಮೆಕ್ಕೆಜೋಳದಲ್ಲಿ ಅಧಿಕ ಪ್ರಮಾಣದಲ್ಲಿ ನಾರಿನಾಂಶ ಇರುವುದರಿಂದ ಈ ಮೆಕ್ಕೆಜೋಳವು ಜೀರ್ಣಕ್ರಿಯೆಗೆ ಸಹಾಯಕವಾಗುತ್ತದೆ. ಮತ್ತು ಮೆಕ್ಕೆಜೋಳದಲ್ಲಿ ವಿಟಮಿನ್ ಬಿ ಜೀವಸತ್ವವನ್ನು ಹೊಂದಿದೆ. ವಿಟಮಿನ್ ಬಿ ಅಷ್ಟೇ ಅಲ್ಲ ಫ್ರೆಂಡ್, ಅದರ ಜೊತೆಗೇನೆ ಫಾಲಿಕ್ ಆಸಿಡ್ ಅಂಶವನ್ನು ಕೂಡ ಇದು ಹೊಂದಿರುವುದರಿಂದ ದೇಹದಲ್ಲಿರ್ತಕ್ಕಂಥ ರಕ್ತದ ಹೀನತೆ ಸಮಸ್ಯೆಯನ್ನು ನಿವಾರಣೆ ಮಾಡುತ್ತದೆ. ಈ ಮೆಕ್ಕೆಜೋಳದ ಸೇವನೆಯಿಂದ ಮಾಡುವುದರಿಂದ ರಕ್ತದಲ್ಲಿ ಕೊಬ್ಬಿನಾಂಶ ಸೇರಿಕೊಳ್ಳುವುದನ್ನು ಕೂಡ ತಡೆಗಟ್ಟಬಹುದು. ದೇಹದಲ್ಲಿ ಸೇರಿಕೊಂಡಿರುವಂಥ ಕೊಲೆಸ್ಟ್ರಾಲ್ ಕಡಿಮೆಯಾಗುತ್ತದೆ. ಕೊಲೆಸ್ಟ್ರಾಲ್ನಲ್ಲಿ ಎರಡು ವಿಧಗಳು ಬರ್ತವೆ. ಒಂದನೇದು ಒಳ್ಳೆ ಕೊಲೆಸ್ಟ್ರಾಲ್ ಮತ್ತು ಕೆಟ್ಟ ಕೊಲೆಸ್ಟ್ರಾಲ್. ಈ ಕೆಟ್ಟ ಕೊಲೆಸ್ಟ್ರಾಲ್ ಏನು ಮಾಡ್ತಿದೆ ಅಂದರೆ ದೇಹದಲ್ಲಿ ತೂಕ ಹೆಚ್ಚಾಗುವಂತೆ ಮಾಡುತ್ತದೆ. ಕೆಟ್ಟ ಕೊಲೆಸ್ಟ್ರಾಲ್ ಒಬೆಸಿಟಿ ಸಮಸ್ಯೆಯನ್ನು ಪ್ರಾರಂಭವಾಗುವಂತೆ ಮಾಡುತ್ತದೆ. ಆದರೆ ಮೆಕ್ಕೆಜೋಳದಲ್ಲಿ ಒಳ್ಳೆಯ ಕೊಲೆಸ್ಟ್ರಾಲ್ ಇರುವುದರಿಂದ ಇದು ದೇಹದ ಆರೋಗ್ಯವನ್ನು ಹೆಚ್ಚಿಸುತ್ತದೆ ಮತ್ತು ಮಧುಮೇಹದಂತಹ ಹಲವಾರು ಸಮಸ್ಯೆಗಳನ್ನು ಕಡಿಮೆ ಮಾಡುತ್ತದೆ. ಇದು ಕರುಳಿನಲ್ಲಿ ಆಗುವಂತಹ ಕರುಳಿನ ಕ್ಯಾನ್ಸರ್ ಕೂಡ ದೂರ ಮಾಡುತ್ತದೆ. ರಕ್ತದಲ್ಲಿರುವಂತಹ ಸಕ್ಕರೆ ಅಂಶ ಕಡಿಮೆಗೊಳಿಸುತ್ತದೆ. ಕಡಿಮೆಗೊಳಿಸುವ ಮೂಲಕ ಮಧುಮೇಹಗಳಂತಹ ಹಲವಾರು ರೋಗಗಳನ್ನು ನಿವಾರಣೆ ಮಾಡಲು ಸಹಾಯಕವಾಗಿದೆ. ಇದರಲ್ಲಿ ವಿಟಮಿನ್ ಬಿ ಜೋಳದಲ್ಲಿ ಹೆಚ್ಚಿರುವುದರಿಂದ ನರಮಂಡಲವನ್ನು ಆರೋಗ್ಯಕರವಾಗಿ ಇಡಲು ಮೆಕ್ಕೆಜೋಳವು ಸಹಾಯಕವಾಗಿದೆ. ಇದು ಚರ್ಮದ ತುರಿಕೆಯನ್ನು ಮತ್ತು ಕಲೆಗಳನ್ನು ಹೋಗಲಾಡಿಸುತ್ತದೆ.
ಕೆಲವೊಂದಿಷ್ಟು ಜನರಿಗೆ ತುರಿಕೆ, ಚರ್ಮ ರೋಗದಂತಹ ಸಮಸ್ಯೆಗಳಿಂದ ಬಳಲುತ್ತಿರ್ತಾರೆ. ಎಣ್ಣೆಯನ್ನು ಕೂಡ ಹಚ್ಚಿಕೊಂಡರೆ ತ್ವಚೆ ಅಲರ್ಜಿ ದೂರವಾಗುತ್ತದೆ, ತ್ವಚೆಯಲ್ಲಿರ್ತಕ್ಕಂಥ ಕೆಂಪು ಗುಳ್ಳೆಗಳು ಹೋಗುತ್ತವೆ ಮತ್ತು ಅದ್ರ ಜೊತೆ ಜೊತೆಗೆ ಇದು ಏನು ಮಾಡುತ್ತೆ ಅಂದರೆ ಕಣ್ಣುಗಳು ತೀಕ್ಷ್ಣತೆಯನ್ನು ಹೆಚ್ಚಿಸುತ್ತದೆ. ಅಷ್ಟೇ ಅಲ್ಲ ಫ್ರೆಂಡ್, ಇದು ಗರ್ಭಿಣಿ ಸ್ತ್ರೀಯರಿಗೆ ತುಂಬ ಅನುಕೂಲಕರವಾಗಿದೆ. ಈ ಮೆಕ್ಕೆಜೋಳದ ಸೇವನೆಯನ್ನು ಗರ್ಭಿಣಿ ಸ್ತ್ರೀಯರು ಮಾಡುವುದರಿಂದ ಆರೋಗ್ಯವೂ ಕೂಡ ತುಂಬ ಒಳ್ಳೆಯದು. ಗರ್ಭಿಣಿ ಸ್ತ್ರೀಯರು ವಾರದಲ್ಲಿ ಒಮ್ಮೆಯಾದರೂ ಮೆಕ್ಕೆಜೋಳವನ್ನು ಸೇವನೆ ಮಾಡುವುದರಿಂದ ಹೊಟ್ಟೆಯಲ್ಲಿರುವಂಥ ಮಗುವಿನ ಬುದ್ಧಿಶಕ್ತಿಯು ಕೂಡ ಚುರುಕಾಗುತ್ತದೆ ಮತ್ತು ಅದರ ಜೊತೆಗೆ ರಕ್ತಹೀನತೆ ಸಮಸ್ಯೆಯನ್ನು ನಿವಾರಣೆ ಮಾಡುತ್ತದೆ. ಹಳ್ಳಿಗಳಲ್ಲಿ ಮೆಕ್ಕೆಜೋಳವನ್ನು ಹೆಚ್ಚಾಗಿ ಸೇವನೆ ಮಾಡುತ್ತಾರೆ. ಆದ್ದರಿಂದ ಇಲ್ಲಿ ಹಳ್ಳಿಯ ಜನರಿಗೆ ಯಾವುದೇ ರೀತಿಯ ಆರೋಗ್ಯದ ಸಮಸ್ಯೆಗಳು ಕಂಡುಬರುವುದಿಲ್ಲ. ಹೆಚ್ಚಿನ ಪ್ರಮಾಣದಲ್ಲಿ ಕಂಡುಬರುವಂಥ ಆರೋಗ್ಯದ ಸಮಸ್ಯೆಗಳಂದರೆ ಸಿಟಿಗಳಲ್ಲಿ. ಅಂತಹ ಸಿಟಿ ಜನರು ಏನು ಮಾಡ್ತಾರೆ ಅಂದರೆ ಅವರು ಮೆಕ್ಕೆಜೋಳದ ಸೇವನೆಯನ್ನು ಮಾಡಲು ಹಿಂಜರಿತಾರೆ. ಆದ್ದರಿಂದ ಅವರು ಕೂಡ ಇನ್ನು ಮುಂದೆ ಆದರೂ ಮೆಕ್ಕೆಜೋಳದ ಸೇವನೆಯನ್ನು ಮಾಡಬೇಕು. ನಮ್ಮ ಹಳ್ಳಿಗಳ ಕಡೆ ಮೆಕ್ಕೆಜೋಳವನ್ನು ಬೆಳೆಯುವುದು ಹೆಚ್ಚು, ಮೆಕ್ಕೆಜೋಳದ ಸೇವನೆಯನ್ನು ಹೆಚ್ಚಾಗಿ ಮಾಡುತ್ತಾರೆ. ಅದಕ್ಕಾಗಿ ಸ್ನೇಹಿತರೆ, ನೀವು ಯಾರೆಲ್ಲ ಈ ಮೆಕ್ಕೆಜೋಳವನ್ನು ಬೆಳೆಯುತ್ತಿದ್ದೀರೋ ಅವರೆಲ್ಲ ನಿಮ್ಮ ನಿಮ್ಮ ಬೆಳೆಗಳಿಗೆ ಆರ್ಗ್ಯಾನಿಕ್ ಔಷಧಿಗಳನ್ನು ಬಳಕೆ ಮಾಡುವುದನ್ನು ರೂಢಿಸಿಕೊಳ್ಳಿ. ಈ ಆರ್ಗ್ಯಾನಿಕ್ ಔಷಧಿಗಳಿಗಾಗಿ ಸಂಪರ್ಕಿಸಿ seven eight double nine double eight six zero eight three. ಮೆಕ್ಕೆಜೋಳವನ್ನು ಯಾರೆಲ್ಲ ಉಪಯೋಗ ಮಾಡ್ತಿದ್ದೀರೋ ಅವರೆಲ್ಲ ಇದರಿಂದ ಯಾವ ಯಾವ ಪ್ರಯೋಜನಗಳನ್ನು ಪಡೆದುಕೊಂಡಿದ್ದಾರೆ ಎಂಬುದನ್ನು ಕಮೆಂಟ್ ಮುಖಾಂತರ ತಿಳಿಸಿ. ಮೆಕ್ಕೆಜೋಳದಲ್ಲಿ ವಿವಿಧ ರೀತಿಯ ಮೆಕ್ಕೆಜೋಳಗಳು ಬರ್ತವೆ. ಆ ಮೆಕ್ಕೆಜೋಳದ ವಿಧಾನಗಳು ಮತ್ತು ಅವುಗಳ ಬಗ್ಗೆ ಮಾಹಿತಿಯನ್ನು ಮುಂದಿನ ವಿಡಿಯೋದಲ್ಲಿ ತಿಳಿದು ಅಲ್ಲಿಯವರೆಗೂ ನೋಡ್ತಾ ಇರಿ Raitar Makkala vlog YouTube channel. ಈ ಮಾಹಿತಿ ನಿಮಗೆ ಇಷ್ಟವಾದರೆ ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.